ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಬೇಕು
ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದಾರ್ ಹಾಳಾಗಿ ಹೋಗ್ತಾರ ಉಳಿಯ ಏನು ತಿಳಿಯದೆ ಮುಂದ ಹೊಳೆಯದೆ.
ಸಣ್ಣ ದೊಡ್ಡವರನ ಅರಿಯದೆ ಏ ಹಾಳಾಗಿ ಹೋಗದರ ಉಳಿಯದೆ ತಿಳಿಯದೆ ಮುಂದ ಹೊಳೆಯದೆ ಹಾಗೆ ಹಾಗೆ
ಏ ಭಾವದಲ್ಲಿ ಬದಲಾಗಿ ಹೋದಲ
ಮೊದಲ ಬೆದರ ಹಾಳಾಗಿ ಹೋಗತಾರ ಹೊಳೆಯದೆ ತಿಳಿಯದೆ ಮುಂದ ಹೊಳೆಯದೆ ಹಾಗೆ ಹಾಗೆ
ಏನು ತಿಳಿಯ ಮುಂದ ಹೊಳೆಯದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ
ಮತ್ತೊಮ್ಮೆ ಸಿಗೋದಿಲ್ಲ
ಏ ಪಾಯ್ದೆ ಮಾಡಿ ಕೊರು ಮರೆಯದೆ.
ಫಾಯ್ದೆ ಮಾಡಿ ಘರ ಮರ್ಯಾದೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬೆದಾರ ಆ ಬೆಂಕಿ ಸಿಗಬಹುದೇ ಆಗಿ.
ಆಡುವೆ ಬೇತಾರ ಬೇಗ ನಿಮ್ಮ ಕೈಗೆ ಸಿಗಬಾವದೆ ಹಾಗೆ ಹಾಗೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬೆದಾರ ಆ ಬೆಂಕಿ ಸಿಗಬಹುದೇ.
ಬೇಗ ನಿಮ್ಮ ಕೈಗೆ ಸಿಗಬಾವದೆ ಹಾಗೆ ಹಾಗೆ.
ಮೇಸಲ ಮಾಡಿ ಮಾಡಿ ಕೋರಿ
ಮಾಡಿ ನಮ್ಮ ತಾಯಿ ಮೇಲಾಕ್ಷಿ ಮೇಲ ತಾಯಿ ಮೇಲಾಕ್ಷಿ
ನಮ್ಮ ತಾಯಿ ಅಕಿನ ಚಾಣಾಕ್ಷಿಯ.
ಚಾಣಾಕ್ಷಿ ಹಾಗೆ ಹಾಗೆ ಹಾಗೆ.
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಒಂದ ದೇವ ಸಲುವೆ ಪಾಕ್ಷಿ ಕೆಳಪ ಸಲುವೆ ಪಾಕ್ಷಿ
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಪಾಲಾಕ್ಷಿ ಹಾಗೆ ಹಾಗೆ ಹಾಗೆ.
ಏ ನಾನು ನೀನು ಎಂಬ ಮಾತು ಕಾಲ್,
ಮಾತ ಕಾಲೇತೆ ನಾನು ನೀನು ಎಂಬ ಮಾತ ಕಾಲೇತೆ ನೀನು ಎಂಬ ಮಾತ ಕಾಲೇ ಮಾತ ಕಾಲೇ ಅತಿ.
ನಾನು ಮಾತು ಕಾಲ್. ಅದಕ್ಕೆ ಏನಾಗ್ತದ ತಮ್ಮ
ಹಾ, ಏನಾಗ್ತದ?
ಹೇಳತ್ಯಾರ ಏನಂತ ಹೇಳಿ?
ಏನಂತ ಹೇಳತ್ತಾರು?
ನಿಮ್ಮ ಹೆಣ್ಣು ದೇವರು ದೊಡ್ಡದಿತ್ತಂದ್ರ ಆಕಿ ಯಾವಲ್ಲಿದಾಳ, ಆಕಿ ತಳ ಯಾವ್ದ?
ಹಾ ಹಾ ತರ ಕೇಳತ್ತಾರ.
ತಾಯಿ ತಳ ಹೇಳ್ಕೊತ ಬರ್ರಿ ಅಂದ್ರ ಏನ್ರಿ ನಿಮ್ಮ ಅವ್ವಗಳ ಬೆಳಕು ಬೆಳೀತದ.
ಹಾ ಹಾ ಹೌದ್ ಹೌದು.
ಏ ತಮ್ಮ, ನನಗೊಂದು ಮಾತು ಹೇಳ್ಯಾನ್ರಿ ಅವ್ ನನಗೆ ಹೆಂಗೈತತ?
ಹಾ ಹಾ ಏನತ್ತ?
ಪರಮಾತ್ಮನ ತಳದಾಗ ದೊಡ್ಡವದಾನತ್ರಿ ಪಾರ್ವತಿ ಅಂದ್ರ ಆದಿಶಕ್ತಿ ಕಮ್ಮಿ ಅದಾಳ ಅಂತ ಹೇಳ್ತಾರ ಅವರು.
ಹಾ, ಹೇಳತಾನು.
ನಿನಗೊಂದು ಮಾತು ಹೇಳ್ತಾನೆ ಕೇಳ, ಹೆಣ್ಣ ದೇವ್ರು ಇದ್ದದ ತಳ ಕೇಳು, ಮೊದಲು ಏನಿತ್ತು ಅದನ್ನು ಕೇಳು.
ಹೆಂಗ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಏನೇನು ಇರುಕಿತ್ತ ಮೊದಲ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ, ಏನೂ ಇದ್ದಿದ್ದಿಲ್ಲ. ಹೌದ್ ಹೌದ.
ನೀನ ಒಂದು ಮಾತು ಹೇಳಿದಿ, ಪರಮಾತ್ಮ ಅಂದ್ರ ಸ್ವಯಂ ಜ್ಯೋತಿ, ನನ್ನ ಪರಮಾತ್ಮ ಖಂಡ ದ್ವೈತಿದ್ದತ್ ಹೇಳಿದಿ.
ಏನತ? ಹಾ, ಹೇಳ್ಯಾನು.
ಸ್ವಯಂ ಜ್ಯೋತಿ ಅಂದ್ರ ಇದರ ಅರ್ಥ ಏನು?
ಹಾ ಹಾ, ಅರ್ಥ ಏನು ಬೇಕಲ್ಲ.
ಲಕ್ಷ್ಮಣ, ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಹೋಗಿ ಕೆಲಸ ಮಾಡಬೇಡಿ ಅಂದ ತೊದಲವಾಗಿ ಊರಾಗ ಹೊತ್ತು ಹೊಂಡೋ ತನಕ ನಿನ್ನ ತಳ ಗಚ್ಚ ಹಿಡ್ಕೊಂಡ ಬಾ ಅಂದ್ರ ನಿನ್ನ ಬ್ಯಾಳಿ ಬೇಯ್ತದ.
ಹಾ ಹಾ. ಹೌದ್ ಹೌದ. ಹಾ ಹೌದ್ ಹೌದ.
ನನಗೇನು ಕೇಳಿ, ನನ್ನ ತಳ ಕೇಳಿ, ನನ್ನ ತಳ ಹೇಳ್ತ ನಿನಗ.
ಹಾ, ಹೇಳ್ಯಾರ್ಲ.
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಏನೋ ಇರುಕಿತ್ತ ಮೊದಲ ತಳದಾಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಏನೂ ಇದ್ದಿದ್ದಿಲ್ಲ. ಹೌದ್ ಹೌದ.
ಸ್ವಯಂ ಜ್ಯೋತಿ ಪರಮಾತ್ಮ ಅಂತ ಹೇಳಿದೆ. ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಬೇಕಲ್ಲ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಬೆಳಕ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹಾ. ಹೌದ್ ಹೌದ.
ಬೆಳಕಿನ ಜಾಕದ ನೋಡು, ಬೆಳಕಿನ ದಗದ ಯಾವಾಗ ನಡೀತದ?
ಯಾವಾಗ ನಡೀತದ?
ಕತ್ತಲಿ ಇದ್ರನ ಬೆಳಕ ಕಾಣ್ತದ, ಕತ್ತಲಿ ಇರ್ಲಿಕ್ಕ ಬೆಳಕ ಕಾಣ್ಲಕ್ಕ ಆಗಂಗಿಲ್ಲ.
ಎಲ್ಲೆಲ್ಲ.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ.
ಹಾ ಹಾ. ಎಲ್ಲೆಲ್ಲ.
ಅದಕ್ಕೊಂದು ಮಾತು ಹೇಳ್ತಾರು, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ,
ಏನಂತ ಹೇಳ್ತಾರು? ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದ್ ಹೌದು.
ಮೊದಲ ಕತ್ತಲಿ, ಮತ್ತ ನಮ್ಮ ಹೆಣ್ಮಕ್ಳದಿಂದ ಏನೋ ಹುಟ್ಟಿಲ್ಲ, ಎಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಅಂದಿ.
ಮೊದಲ ಕತ್ತಲಿ. ಹಾ, ಹೇಳತ್ತಾರಿ.
ನಿನ್ನ ಪರಮಾತ್ಮನದಿಂದ ಏನೇನು ಹುಟ್ಟ್ಯದ?
ಹಾ ಹಾ, ಬೇಕಲ್ಲ.
ಅದಕ್ಕೆ ತಮ್ಮ ಪರಮಾತ್ಮನದಿಂದ ಏನೇನೋ ಹುಟ್ಲಕ್ ಆಗಂಗಿಲ್ಲ.
ಹಾ ಹಾ, ತಳಗ ಹಾಕ್ರಲ್ಲ. ಹಾ ಹಾ, ಬೇಕ್ರಲ್ಲ ಹುಟ್ಟಿದ್ದ.
ಯಾಕಂದ್ರ ತಮ್ಮ ಪರಮಾತ್ಮನದಿಂದ ಆಗೈತೆ ಅಂತ ಹೇಳ್ಕೊತ ಬಂದಿ.
ಹಾ ಹಾ. ಏ ಬಂದಾನ್ರಲ್ಲ.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, 66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, ವರುಣ ದೇವ ಗರುಡ ದೇವಗ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, ವಿಷ ಜಂತುವಿಗೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಒಂದು ಹೆಣ್ಣ. ಒಂದು ಹೆಣ್ಣ. ಒಂದು ಹೆಣ್ಣ. ಒಂದು ಹೆಣ್ಣ.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಏನಾತವಾಗ?
ಕದ್ರು ವಿನತೆ ಅಂತೇಳಿ, ಕದ್ರು ವಿನತೆ ಯಾವ ಮತ್ತ ಮೇಲಾಗಿ ತಮ್ಮ ದಿತಿ ಅದಿತಿ, ಒಬ್ಬೊಬ್ಬಕ್ಕಿ ಹೊಟ್ಟಿಲೆ ದೇವತೆಯಾರ ಹುಟ್ಟ್ಯಾರ, ಒಬ್ಬಕ್ಕಿ ಹೊಟ್ಟಿಲೆ ದೈತ್ರ ಹುಟ್ಟ್ಯಾರ, ಒಬ್ಬಕ್ಕಿ ಹೊಟ್ಟಿಲೆ ಕಲ್ಲ ಮುಳ್ಳ ಹುಟ್ಟ್ಯದ, ಒಬ್ಬಕ್ಕಿ ಹೊಟ್ಟಿಲೆ ಮಣ್ಣು ಹುಟ್ಟ್ಯದ.
ಹಾ ಹಾ. ಹಾ ಹಾ. ಹೆಂಗ್ರಿ? ದಿತಿ ಅದಿತಿ. ಏ ಹುಟ್ಟ್ಯಾರ್ಲೆ. ಹೌದ್ ಹೌದು.
ನಾನಾ ತರ ದೈತ್ರಿಗೆ ದೇವತೆಯರಿಗೆ ವಿಷ ಜಂತುವಿಗೆಲ್ಲ ಜನ್ಮ ಕೊಟ್ಟದ ಹೆಣ್ಣದ.
ಒಂದು ಹೆಣ್ಣದ.
ಕತ್ತಲಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಇದ್ದಂದ್ರ ಅವನ ಬೆಳಕ ಸೋಸ್ಕೊತ ಬಾ.
ಹಾ, ಅಂದ್ರ
ಮತ್ತ ಎಲ್ರ ಕತ್ತಲಿ ಅಚ್ಚಿ ಕಡೆ ಪರಮಾತ್ಮ ಇದ್ದಂದ್ರ ಯಾವ ರೂಪದಾಗದ ನೀವು ಪರಮಾತ್ಮ?
ಏನಾಗ್ತದ? ಬೇಕಲ್ಲ, ಹೆಂಗದ ನೀವು ಪರಮಾತ್ಮ?
ರಕ್ತನಂದ ಮಾಂಸನಂದ ಚರ್ಮನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದದ.
ಇದು ಎಲ್ಲ ಹೆಣ್ಣೈತಿದ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದ್ ಹೌದ.
ನಿನ್ನ ಪರಮಾತ್ಮ ಜರ್ ಕರ್ದ್ ಹೊಡ್ಡಾವಿದ್ದಂದ್ರ
ಏನಾಗ್ತದ?
ನನ್ನ ರೂಪ ನಿನ್ನ ಪರಮಾತ್ಮಾಗ ಸುತ್ತಕೋಬಾರದು, ರಕ್ತ ಮಾಂಸ ಪರಮಾತ್ಮಾಗ ಹತ್ತಿರಬಾರದು.
ಹಾ ಹಾ. ಏ ಹತ್ತಿರಬಾರ್ದ.
ಅದು ಈ ಶರೀರ ಬಿಟ್ಟು ಎಲ್ರೆ ಕಡಿಯಾಕ ನಿಂತಿದ್ದಂದ್ರ ಪರಮಾತ್ಮ ದೊಡ್ಡವ ಇಂದ ಹೊತ್ತು ಹೊಂಡೋ ತನಕ.
ಹಾ ಹಾ. ದೊಡ್ಡವ. ಹೌದ್ ಹೌದ.
ಅದ್ಯಾಕಾದಿತ್ರಿ ನಮ್ಮ ಪರಮಾತ್ಮಾಗ ರಕ್ತ ಮಾಂಸ ಸುತ್ತೈತಿ ಅಂದಿ, ಹೊತ್ತ ಹೊಂಡಗುಡ್ದಲ್ಲ ಅತ್ತಿ ತಿಂದಿ
ಹಾ ಹಾ. ಏನಾಗ್ತದ? ಹಾ ಹಾ.
ನಮ್ಮ ಕೈಯಾಗ.
ಹಾ.
ಅದಕ್ಕೆ ತಮ್ಮ ಹೇಳತ್ತೇರಿ, ಬೇಡದವ್ರಿಗೆ ಬೇಕಾದ ಕೊಟ್ಟಾನತ್ರಿ ಪರಮಾತ್ಮ.
ಏನಾಗ್ತದ? ಏನತ? ಪರಮಾತ್ಮ ಎಲ್ಲ ಕೊಟ್ಟಾನು ಅಂತ ಹೇಳ್ತಾನ.
ಯಾರಿಗೇನು ಕೊಟ್ಟಾನೋ ಇವ್ ನಿನ್ನ ಪರಮಾತ್ಮ.
ಬೇಕಲ್ಲ ಕೊಟ್ಟದ.
ವರ್ಷ ಆತು ನೋಡ್ತಾನ ತಮ್ಮ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದ ಧೋತ್ರ ಉಡ್ಲತ್ತೇನ, ಇವಂಗೂ ಇಲ್ಲ.
ಹೆಂಗ? ಓ ಇವಂಗೂ ಇಲ್ಲ.
ಮೊದಲ ಅವ ಏನು ಕೊಡ್ತಾನಂತ ಹೇಳತ್ತೇನ ನೋಡ, ಅವಂಗ ಇಲ್ಲ.
ಹಾ ಹಾ. ಪರಮಾತ್ಮಾಗ
ಮೈ ಮೇಲೆ ಹಾಕಿನಂದ್ರ ಒಂದು ಬಟ್ ಅರಿವಿಲ್ಲ, ಸರದ ಕೂತನಂದ್ರ ಗೇನ ಜಾಗ ಇಲ್ಲ, ವಸ್ತಿ ಮಾಡಿನಂದ್ರ ಕಮ್ಮಂತ ಮನಿ ಇಲ್ಲ, ಸುಡುಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಅರಿವಿಲ್ಲ, ಜಾಗ ಇಲ್ಲ. ಹೌದ್ ಹೌದ್ರಿ.
ಅವ ಜರ್ಕರ್ ದೊಡ್ಡವಿದ್ದಂದ್ರ ಇಂದ ಹೆಣ್ಣ ಕಮ್ಮಿ ಐತಿ ಅಂತ ಹೇಳಕ್ಕ ಬಂದಿ.
ಏನಾಗ್ತದ? ಹಾ ಹೇಳತ್ತಾನು.
ನಿನ್ನ ಪರಮಾತ್ಮ ದೊಡ್ಡವಿದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಗಂಗವ್ಗ?
ಹಾ ಹಾ. ನೆತ್ಯಾ ಕೊಡಬಾರ್ದಲ್ಲ.
ಏ ನೀವು ಹೆಣ್ಣು ಮಕ್ಕಳೆಲ್ಲ ಕಮ್ಮಿ ಇದೀರತ್ತ ಪಾದ ತೆಳಗಿಡ್ಬೇಕಾಗಿತ್ತಕಿನ.
ಹಾ ಇಡ್ಬೇಕ್ರಲ್ಲ.
ಮತ್ತೆ ಹೇಳೋದ ನಿಮ್ಮ ಚಾರ್ಜ್ ಏನು ನಾವು ತಗೊಳಂಗಿಲ್ಲ ಗಂಡ ಮಕ್ಳು ಅನ್ನೋದು, ನಮ್ಮ ಚಾರ್ಜ್ ತಗೊಳಲ್ದ ಇವ್ರು ಹೊರಗೆ ಬರ್ಲಾಕ ಮೇಳಿಲ್ಲ.
ಹಾ ಹಾ. ಹೌದ್ ಹೌದ.
ನಡೀಲಿ ತಮ್ಮ.
ಹಾ.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಕೊರವೋದೆ,
ಸೋದ ಮಾಡಿ ಕೊನೆ ಹೋದೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭಾವಬಾಧೆಯ.
ಭಾವದಲ್ಲಿ ದಿಗಂಬರಿರಬೇಕ ಇರುವುದೆಲ್ಲ ಭವಬಾಧೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಭವಬಾಧೆಯ.
ಭಾವದಲ್ಲಿ ದಿಗಂಬರಿರಬೇಕ ಇರುವುದೆಲ್ಲ ಭವಬಾಧೆ.
ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ, ಏ ರೀತಿ ನೀತಿ ಶುದ್ಧಾದೆ, ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವ ಅವ ತಿರುವ ಹಾಗೆ.
ರೀತಿ
ಬಾಳ ಜನ್ಮದ ಪುಣ್ಯ ಬೇಕು, ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳೆದು ಉಳಿದು ಮನ ಮೈಲಿಗೆ ಹೊಳೆಯದರ ಸಮಬೇಕ ಮೋಖ್ಯ.
ಕಂದ ರಾಜೋ ಕಾಸಿ ಮಾಂತಾರು ಈ ಜನ್ಮ ವ್ಯರ್ಥ ನೀನು ಕಳೆವ.
ಅಂತ ಕೋಳಿ ಬಾರದು
ಮನೆಯಲ್ಲೇ ದೇವರಂತ ಮಾಡ್ತಾ ಮರು ಹೊರಗ ಹೊರಗಿನ ಎಲ್ಲ ಜಗಬಾಬದು
ಏ ಹೊರಗ
ಭಾಗಣ ರಾಜ ಸದಾ ನಿನ್ನ ಪೂಜಾ.
ಹಾ ಹಾ ಓಂ ಗಣರಾಜ ಸದಾ ನಿನ್ನ ಪೂಜೆ ಅಂತ ಹೇಳತ್ತಾರ.
ಎದ್ದು ಸ್ತೋತ್ರ ಮಾಡ್ಲಕ್ ಹತ್ಯಾರ ತಮ್ಮ.
ಹಾ ಹಾ
ಸ್ತೋತ್ರ ಮಾಡುವರ್ಯಾಕೆ ಇವತ್ತು ಅಪ್ಪನ ಬೆಳೆಸ್ಲಕ್ ಬಂದರಿ, ಅಪ್ಪನ ಬೆಳೆಸ್ಲಕ್ ಬಂದರಿ, ನಾವು ಅವ್ವನ ಬೆಳೆಸ್ಲಕ್ ಬಂದೆವು.
ಹಾ ಹಾ ಬಂದಾರ್ಲೆ. ಹೌದ್ ಹೌದ್ರಿ.
ನಮಗ ಹೇಳ್ತೀರಿ ಗಂಡ ದೇವ್ರು ಯಾವ ಹೆಣ್ಣು ದೇವ್ರ ಚಾರ್ಜ್ ಇಲ್ಲದ ಮುಂದಕ್ಕೆ ಬಂದಾವತ್ ಹೇಳಿ.
ಹಾ ಹಾ ಹೇಳತ್ತಾರು.
ತಮ್ಮ ಹೆಣ್ಣು ದೇವ್ರ ಚಾರ್ಜ್ ಇಲ್ಲದ ಮುಂದಕ್ಕೆ ಬಂದದ ಇವತ್ತು ನೀ ಹೇಳ್ತಿ, ಕರೆ ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪಾಗ ಹೊರಗೆ ಬರ್ಲಕ್ಕಾಗಿಲ್ಲ.
ಹಾ ಹಾ ಹೆಂಗ?
ಲಕ್ಷ್ಮಣ ನೀ ಬಿಡು, ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಿ ನಿನ್ನದು ಮಾತನಕ ದೂರಿಂದ ಇರ್ಲಿ.
ಹೌದ್ ಹೌದ್ರಿ.
ವರ್ಷಕ್ಕೊಮ್ಮೆ ಈ ಗಣಪತಿ ದೊಡ್ಡ ಮತ್ ಹೇಳಿದಿ, ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಹಾ ಹಾ ಹೇಳ್ಯಾನು. ಏ ಗಣಪತಿನ ತರ್ತಾರ್ಲೆ?
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೋ ಒಂದು ಅಂಗಿದ ಅರಿವ್ಯಾಗ ತರಂಗಿಲ್ಲ, ಧೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಎಲ್ಲ ಎಲ್ಲಿಲ್ಲ ತರಂಗಿಲ್ಲ.
ಇವ್ರು ಗಣಪತಿ ಬರ್ಬೇಕಾದ್ರ ತಮ್ಮ ನನ್ನ ಜಂಪರ್ ಪೀಸ್ರೆ ಬೇಕು, ಬಿಟ್ರ ಕುಬಸ್ ಕಣಾರೆ ಒಂದು ಬೇಕ.
ಹೆಂಗ ಬರ್ತಾನ? ಹಾ ಹಾ
ನಾವು ಇದ್ದಾಗ ನೋಡ್ರಿ ಮುಂದೆ ಚಾಲು ಆತ ಗಾಡಿ ಬರ್ಲಾಕ ಸಣ್ಣಂಗಿ.
ಹಾ ಹಾ
ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪ ಮುಂದೆ ಬರ್ಲಾಕ ಆಗಂಗಿಲ್ಲ, ಇಲ್ಲಿ ಆದ್ರೂ ನಾ ಬೇಕ.
ಯಾಕ ಇವ್ರು ಧೋತ್ರ ಅಂಗಿ ಇದ್ದುಲ್ಲ ತರ್ಬೇಕಲ್ಲ ಅದ್ರಾಗ
ಬೆಂಕಿ ಹತ್ಯಾವ್ರಿ
ಧೋತ್ರ ಅಂಗಿಗೆ.
ಲಕ್ಷ್ಮಣಗಳಿಗೆಪ್ಪ.
ಹಾ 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 ಏನಾತು?
ಹ್ಞೂ, ಯಾಕಂದ್ರ ಮತ್ತ ಮೇಲಾಗಿ ನಮ್ಮ ಇವ್ರ ಗಂಡ ದೇವ್ರದ್ದು ಹೊಡೆದತ್ರಿ.
ಹಾ ಹಾ ಹೇಳತ್ತಾನು.
ಗಂಡ ದೇವ್ರದ್ದು ಹೊಡೆದತ್ತಿ ಹೇಳ್ತಿ.
ಹಾ ಹಾ
ಗಂಡ ದೇವ್ರದ್ದು ಹೊಡೆದಿತ್ತಂದ್ರ ತಮ್ಮ ನಮ್ಮ ಹೆಣ್ಣ ದೇವ್ರೆಲ್ಲ ಹೆಂಗ?
ಹಾ ಹಾ ಹೆಂಗ?
ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮೇಲೆ ಕೂತು ಬರ್ತಾವು.
ಹಾ ಹಾ ಹುಲಿ ಮ್ಯಾಲ ಬರ್ತಾರು.
ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ, ಇಲಿ ಮ್ಯಾಲ.
ಹಾ ಹಾ ಇವ್ರಪ್ಪ ಯಾಕ?
ಯಾಕಮ್ಮ ನಿಮ್ಮ ಅಪ್ಪ ದೊಡ್ಡವದಲ್ಲ, ಇವನು ಒಂದು ಆನಿ ಮ್ಯಾಗ ಕೂತು ಬರ್ಬೇಕಾಗಿತ್ತಲ್ಲ, ಇವ್ಯಾಕ ಇಲಿ ಮ್ಯಾಗ ಬರ್ತಾನ?
ಹೌದೌದು.
ನಾವು ಹೆಣ್ಣ ದೇವ್ರ ಕಮ್ಮಿ ಅಂತ ಹೇಳ್ತೀವಿ, ನಮ್ಮ ಹೆಣ್ಣ ದೇವ್ರ ಹುಲಿ ಮ್ಯಾಲ ಬಂದಾವು.
ಹಾ ನಮ್ಮ ದುರ್ಗವಾಗ್ಲಿ ಮರುಗವಾಗ್ಲಿ ಎಲ್ಲ ಇವ್ರು ಹುಲಿ ಮ್ಯಾಲ.
ದ್ಯಾಮವಾಗ್ಲಿ ಇವ್ರ ಅಪ್ಪ ಬರ್ತಾನ ವರ್ಷಕ್ಕೊಮ್ಮೆ ಇಲಿ ಮ್ಯಾಲ. ಯಾಕ ನೀದ್ ಮಳ್ಳದಿವಿ ನಿನಗೆ ಅವ್ ಮಳ್ಳದ ಅನ್ನತ್ತ ನನಗೆ ಸಂಶಯ ಬಂದದ.
ಯಾಕ? ಏ ಶಾನ್ಯ ಅದಾನ ಹೇಳ್ತಾನ್ರಲ್ಯ.
ಮತ್ತ ಇದು ಅಲ್ಲದ ತಮ್ಮ, ಈಗ ನೋಡ್ರಿ ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗಮವಾಗ್ಲಿ ಕಂಟ್ಯಾನ ಕರ್ಯವಾಗ್ಲಿ
ಏನಾತು? ಏನ್ ಮಾಡ್ತಾರ?
ಇದರ ಬದರ ಏನಾಗಬೇಕಾಗ್ತತಿ?
ಹೆಂಗ?
ಇದರ ಬದರ ನಿನ್ನ ರೂಢ ಬಿದ್ದತಿ, ನಿನ್ನ ಡ್ಯೂಟಿ ಅಲ್ಲಿ ಅಣ್ಣ ತಗೊಂಡ ನೋಡಿ.
ಹಾ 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 ತಗೊಳ್ರಲ್ಲ. ಯಾ ಹಾ ಹಾ
ಅದಕ್ಕ ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಕುಣಕೋತ ಅಗದಿ ಚಂದಂಗಿ ಇದರ ಬದರ ಭೇಟಿ ಆಗ್ತಾ ನಮ್ಮ ಹೆಣ್ಣ ದೇವ್ರಿಗೆ.
ಹೌದೌದು.
ಇವ್ರ ಒಳಗ ಒಂದೆರಡು ಗಂಡ ದೇವ್ರದವ್ ತಮ್ಮ.
ಏ
ಇದರ ಬದ್ರ ಮಾರಿ ಆಗಂಗಿಲ್ಲ ಈ ಕಲಿಯುಗದೊಳಗ.
ಯಾವ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ, ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಒಯ್ತಾರು.
ಏನಾಗ್ತದ ಅವಾಗ?
ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಅಗಸಿ ಒಳಗ ಜೋಕುಮಾರ ಬರ್ತಿರ್ತಾನು.
ಹಾ, ಏನತ್ತಾರು?
ಆ ಜೋಕುಮಾರ ಬರೋದು ನೋಡ್ರಿ ಅಂದ್ರ ಈ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ಅಗಸಿ ಹೊರಗ ಜೋಕುಮಾರ ಬರ್ಲಾತೇನ್ರಿ, ಓ ಮೊದಲು ಗಣಪತಿ ಮೋತಿ ಮುಚ್ಚರಿ,
ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರು.
ಯಾಕ ಅವನು ಒಂದು ಗಂಡ ದೇವ್ರ,
ಅವನು ಒಬ್ಬ ಗಂಡ ದೇವ್ರ,
ಗಣಪತಿನೂ ಒಂದು ಗಂಡ ದೇವ್ರ.
ಇವ್ ಹಾಡ್ಲಾಕ ಬಂದವನು ಗಂಡ ದೇವ್ರ. ಇವ್ ಕಣದಾಳದವ್ರಿ.
ಹ್ಞೂ ಹ್ಞೂ ಮತ್ತ ಎರಡು ಗಂಡ ದೇವ್ರದಾವ, ಇದರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಹಾ, ಏ ಆಗ್ಬೇಕಲ್ಲ ಮಾರಿ.
ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ.
ಹಾ ಹಾ,
ಬಂದ ಮುಂದಿನ ಸಂದಿಗೆ ನೀ ಏನು ಕೇಳಿ ಅದನ್ನ ಕೇಳಿನಿ, ಹೆಚ್ಚಿಂದ ಏನು ಕೇಳಿಲ್ಲ.
ಏನಿಲ್ಲ.
ಹೊತ್ತ ಹೊಂಡೋ ತನಕ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಆಧ್ಯಾತ್ಮಿಕ ಆಗಲಿ ವಿಷಯ ಬಿಡುಗಡೆ ಹಾಕೋತ ಹೋಗ್ಬೇಕಾಗ್ಯದ.
ಆಗ್ಬೇಕಲ್ಲ.
ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ.
ಅಲ್ಲ ಅಲ್ಲ,
ಬೇದೇಳಿ ಹಾಡಿಕೆ ಮಾಡ್ರ ಅದೇನು ಹಾಡಿಕೆ ಅಲ್ಲ.
ಏ ಆಧಾರ ಹಿಡಿದು ಹೇಳ,
ನೀ ಬೇಯ ಬ್ಯಾಡ ಅಂದಿಲ್ಲ, ಆಧಾರ ಹಿಡಿದು ಹೇಳು.
ಆಧಾರ ಹಿಡಿದು ಬೇಯಿ.
ನೀವು ಇಂಥದ ಮಾಡ್ಯಾರಿ ಹೆಣ್ಣ ದೇವರುಗಳು ಇಂಥಲ್ಲಿ ಸುಮಾರಾಗ್ಯಾತ ನಮ್ಮನ್ನ ಕೇಳ್ಕೊತ ಬಾ.
ಹಾ ಹಾ,
ಮತ್ತಿಂದ ಹೊತ್ತ ಹೊಂಡೋ ತನಕ ಅಪ್ಪ ಅಪ್ಪ ಆಗೇ ಉಳಿ.
ಏನಾಗ್ತದ? ಏ ಅಪ್ಪ ಹಾಗೆ ಉಳಿಬೇಕಲ್ಲ.
ಇಂದ ತೊದಲ್ಬಾಗಿ ಊರದೊಳಗ ಅಪ್ಪ ಆಗೇ ಉಳಿ, ಒಳಗ ಬಂದ ಅವ್ವ ಆಗೋದಗದ ಮಾಡ್ಲಕ್ ಹೋಗಬೇಡ.
ಹಾ ಹಾ, ಹೆಂಗ?
ಅಪ್ಪ ಅದಿ ಅಪ್ಪ ಆಗೇ ಉಳಿ, ಅವ್ವ ಆಗೋದಗದ ಮಾಡಬೇಡ ತಮ್ಮ. ಭಾಳ ಶಾಣೆ ಅದಾರ ಅವರು ಬಿ.
ಏ ಅದಾರ್ಲೆ ಹಾ,
ಸಣ್ಣದೊಂದು ಚಾಲೊಂದು ಕೊಟ್ಟು ಬಿಡ್ರಿ ಹೋಗ್ಲಿ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಜಗರೇ, ಜಗರೇ ಜಗವೇ ತಾಯಿ ಜಗರೇ.
ಆ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರೇ ಜಯ ಶಂಕರೇ ಜಯ ಶಂಕರೇ ಜಗವೇ ತಾಯಿ ಜಗರೇ, ಜಯ ಶಂಕರೇ ಜಗವೇ ತಾಯಿ ಜಗರೇ. ಆ
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಜಗರೇ, ಶಂಕರೇ
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ, ಜಯ ಶಂಕರಿ ಜಗವೇ ತಾಯ ಶಂಕರಿ.
ಕೊರವಿ ಬಂದೆ ಗೋಪಾಳ ಬುಟ್ಟಿ ತಲೆ ಮ್ಯಾಲ ನಿನ್ನ ಧರೆಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದೆ ಜಗವೆಲ್ಲ.
ತಲೆ ಮ್ಯಾಲ ತಲೆ ಮ್ಯಾಲ ಜಗವ್ಯಾಲ ಜಗವ್ಯಾಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಇದೆ ಒಟ್ಟ ಹುಟ್ಟಿದೆ.
ಯಾರು ಅವಾಗ ಎದೆದಿಲ್ಲ ಮತ್ತ ಹುಟ್ಟಿದಿಲ್ಲ, ನವನಾಕ ಚಕ್ಕಿಗಳ ಗುರುತೇಲ ಗುರುತೇಲ.
ಸೂರ್ಯ ಚಂದ್ರನವಲಾಕ ಚುಕ್ಕಿಗಳ ಗೊರತೇಲ. ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೇದವಂಗ ನೀಗು
ಮಾಯ ಜಗವೇ ನನ್ನ ಛಾಯ, ಏ ನಿನಗೋದೆಲ್ಲ ಹೊಸ ಬರೇ
ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರೆ ಜಯ ಶಂಕರಿ ಜಗವೇ ತಾಯಿ ಜಾಗರೆ. ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ತಾಯಿ ಜಾಗರೆ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರೆ ಜಯ ಶಂಕರಿ ಜಗವೇ ತಾಯಿ ಜಾಗರೆ. ಆ
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಲ್ಲ.
ಗತಿಯಲ ಗತಿಯಲ
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯೇಲ.
ಮತೆಯಲ ಮತೆಯಲ
ಗುಣಕ ಗುಣಾಕಾರ ಗುಣಸಲಾರದೆ ಗತಿಯೇಲ ಒಟ್ಟ ಗತಿ.
ಮತೆಯಲ ಗತಿಯಲ
ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿಯೇಲ.
ಮತೆಯಲ ಮತೆಯಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇ.
ನೇಗೋದೆಲ್ಲ ಹೊಸ ಬರೆ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರೆ ಜಯ ಶಂಕರಿ ಜಗವೇ ತಾಯಿ ಜಾಗರೆ. ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ.
ಜಗವೇ ತಾಯಿ ಜಾಗರೆ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರೆ ಜಯ ಶಂಕರಿ ಜಗವೇ ತಾಯಿ ಜಾಗರೆ.
ಮಾತೆಯ ಪಾದದ ಕೆಳಗೆ ಜನ್ನತ ಸುಳ್ಳಲ್ಲ.
ಸೊಳ್ಳಲ ಸೊಳ್ಳಲ
ಸಾಕ್ಷಾತ್ ಕುರಾಣ ವಾಕ್ಯ ಜೈ ಘೋಷ ಎದ ಮೂಲ.
ಘೋಷ ಎದ ಮೂಲ ಎದ ಮೂಲ
ಅರಿತ ಮುಸ್ಲಿಮರು ಬಲಕ ಚಾಜ ಕೊಟ್ಟಾರಲ್ಲ.
ಚಾದ ಕೊಟಾರಲ ಕೊಟಾರಲ
ಮರೆತು ಎಡಗಡೆ ಅಂದರ ಮುರುದೇವ ನೆನಹಲ್ಲ.
ಅಂದರ ಮುರುದೇವ ನಿಮ್ಮ ಹಲ್ಲ ನಿಮ್ಮ ಹಲ್ಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವಂಗ ನೇಗು.
ಛಾಯ ಏನಿಗೋದೆಲ್ಲ ಹೊಸ ಬರೆ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರೆ ಜಯ ಜಗವೇ ತಾಯಿ ಶಂಕರಿ.
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ದಡಿ ಮ್ಯಾಲ.
ನಂದಿ ವಾಹನಗ ನಿಜ ರೂಪ ತೋರ್ಯಾಳು ಶ್ರೀ ಸುಶೀಲ.
ಶ್ರೀ ಸುಶೀಲ.
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹಾಲ ತನ್ನ ಮಲಿಹಾಲ. ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ.
ಎಲ್ಲ ಬರೇ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಶಂಕರಿ.
ಜಯ ಭವಾನಿ ಜಯ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ
ಜಗವೇ ತಾಯಿ ಶಂಕರಿ.
ಆ ಜೈ ಶಂಕರಿ ಜಗವೇ ತಾಯಿ ಚಾಕ ಏ ಜೈ ಹೌದಾ ಹುಲಿ?
ಭವಾನಿ
ಜೈ ಶಂಕರಿ ಜೈ ಶಂಕರಿ
ಜೈ ಶಂಕರಿ ಜಗವೇ ತಾಯಿ ಶಂಕರಿ.
ಜೈ ಶಂಕರಿ.
ಜೈ.